ಕೃಷ್ಣಣ್ಣ. Okay okay.
ಎಲ್ರಿಗೂ ನಮಸ್ಕಾರ. ಇವತ್ತು ಜಮ್ಮನಹಳ್ಳಿ ಗೇಟ್ ಬಳಿ ಓಂ ಶಕ್ತಿ ದೇವಾಲಯದಲ್ಲಿ ಪ್ರತಿ ವರ್ಷವೂ ಇಲ್ಲಿ ಒಂದು 2000 ಜನ ಮಾಲಕ್ಲು ಹಾಕೊಂಡು ಹೋಗ್ತಾರೆ. ಮುಖ್ಯವಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಧನ್ಯವಾದಗಳು ಹೇಳ್ಬೇಕು. ಯಾಕೆಂದರೆ ಅವರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಕ್ಕೆ ಇವತ್ತು ಸಾವಿರಾರು ಜನ ಬಂದು, ಭಕ್ತಾದಿಗಳು ಬಂದು ಇವತ್ತು ಮಾಲೆ ಹಾಕ್ಕೊಂಡು ಇಡ್ಮುಡಿ ಸಲ್ಲಿಸಿ ಅವ್ರಿಗೆ ಎಷ್ಟೋ ಜನಕ್ಕೆ ಇಲ್ಲಿ ಕಷ್ಟ ಸುಖಗಳಿದ್ರೆ ಇಲ್ಲಿ ಹೇಳ್ಕೊಂಡ್ರೆ, ಹರಕೆ ಮಾಡ್ಕೊಂಡ್ರೆ ಇಲ್ಲಿ ಸಕ್ಸಸ್ ಆಗಿದೆ. ಮಕ್ಕಳಾಗದಿರೋರಿಗೆ ಆರೋಗ್ಯ ಏರ್ಪೇರು ಆಗಿದ್ದಾಗ ಇಲ್ಲಿ ಮತ್ತೆ ಮಕ್ಕಳಾಗದಿರೋರಿಗೆ ಎಲ್ರಿಗೂ ಅನೇಕ ರೀತಿಯಲ್ಲಿ ಆ ತಾಯಿ ಆಶೀರ್ವಾದ ಮಾಡಿ ಬರ್ತಿದ್ದಾರೆ. ಇವಾಗ ಅದೇ ರೀತಿಯಾಗಿ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಮತ್ತು ಮಲ್ಪನಹಳ್ಳಿ ಶ್ರೀನಿವಾಸ್ ಅವರು ಇವತ್ತು ಒಂದು 500 ಜನಕ್ಕೆ ನಾನು ಒಂದು ದೇವ್ರ ಸೇವೆ ಮಾಡಬೇಕಪ್ಪ, ನಾನು ಓಂ ಶಕ್ತಿ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಇವತ್ತು 500 ಜನಕ್ಕೆ ಅವರು ಪ್ರಸಾದ ಮಾಡಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವರು ಏನೇ ಬಿಸ್ನೆಸ್ ಮಾಡಿಲ್ಲಿ ಆ ತಾಯಿ ಅವರು ಆಶೀರ್ವಾದ ಮಾಡಿ ಅವರು ವ್ಯಾಪಾರದಲ್ಲಿ ಎರಡರಷ್ಟು ಲಾಭ ಕೊಡ್ಬೇಕಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ತಾಯಿ ಓಂ ಶಕ್ತಿ ಪಾದಗಳು ವಂದಿಸ್ತಾ, ಏನಿವತ್ತು ನಮ್ಮ ಕರ್ನಾಟಕದಲ್ಲಿ ದೇವಮೂಲೆ ಮುಳಬಾಗಿಲು ವಿನಾಯಕನ ದೇವಸ್ಥಾನಕ್ಕೆ ಬಂದರೆ ಹೆಂಗೆ ಏನು ವಿಘ್ನಗಳಿಲ್ದಿರ ಎಲ್ಲ ಒಳ್ಳೇದಾಗತ್ತೆ ಅಂತಾರೋ, ಅದೇ ರೀತಿ ವರ್ಷ ವರ್ಷನೂ ಸಾವಿರಾರು ಭಕ್ತರು ಮೇಲ್ಮಲತ್ತೂರ್ಗೆ ಹೋಗ್ತಾರೆ. ಈಗ ನಮ್ಮ ಕರ್ನಾಟಕ ದೇವಮೂಲೆಯಲ್ಲೇ ನಮ್ಮ ಜಮ್ನಹಳ್ಳಿ ಕೃಷ್ಣಣ್ಣವರು ಜಮ್ಮನಹಳ್ಳಿ ಗೇಟ್ ಬಳಿ ಏನು ಓಂ ಶಕ್ತಿ ದೇವಸ್ಥಾನ ಕಟ್ಸಿದ್ದಾರೆ. ಇದಕ್ಕೆ ನಮ್ಮ ಕೊತ್ತೂರು ಮಂಜಣ್ಣವರು ಬಹಳಷ್ಟು ಸಹಾಯ ಮಾಡಿ ಈ ದೇವಸ್ಥಾನ ಕಟ್ಸಿದ್ದಾರೆ. ಇದನ್ನೆಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ, ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದಿರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎರಡನೇದೇನಪ್ಪ ಅಂದರೆ, ಓಂ ಶಕ್ತಿ ಮಾಲೆ ನೀವು ಹಾಕಿದ್ದೀರಾ ಅಂದರೆ ನಿಮ್ಮನ್ನು ನೋಡಿದ್ರೆ ನಮಗೂ ನಮ್ಮ ತಾಯಿ ಅನ್ನೋ ಭಾವನೆ ಬರಬೇಕು. ಈ ಯೂಟ್ಯೂಬ್ಗಳಲ್ಲಿ ಕೆಲವೊಂದರೆಲ್ಲ ನೋಡ್ತೀವಿ, ದೇವ್ರ ಮಾಲೆ ಹಾಕೋದೇನಕ್ಕಪ್ಪ ಅಂದರೆ ನಮಗೆ ಜನರ ಕೈಯಲ್ಲಿ ಏನನ್ನು ಸಹಾಯ ಮಾಡೋಕ್ಕಾಗ್ದಿರೋವಾಗ ಇನ್ಯಾರು ನಮ್ಮ ಕೈ ಹಿಡ್ದಿಲ್ಲ ಅಂದಾಗ ದೇವ್ರು ಹಿಡಿತಾರೆ ಅನ್ನೋದು ನಮ್ಮ ಒಂದು ನಂಬಿಕೆ ಇದೆ. ಆ ನಂಬಿಕೆಗೆ ತಕ್ಕಂಗೆ ದೇವ್ರು ಕಾಪಾಡ್ತಾರೆ. ಅದೆಲ್ಲ ನೆರವೇರ್ಬೇಕಂದ್ರೆ ನೀವು ಅಷ್ಟೇ ಶುದ್ಧವಾಗಿ ಅಷ್ಟೇ ನಿಷ್ಠೆಯಿಂದ ದೇವ್ರ ಮಾಲೆ ಹಾಕಿರ್ತಾರ, ಅಷ್ಟೇ ಒಳ್ಳೆ ರೀತಿ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮಾಲೆ ಎಲ್ಲ ಇರ್ಮುಡಿ ಕಟ್ಕೊಂಡು ಬಂದಿರ್ತೀರ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ದ. ನಮ್ಮ ತಾಯಂದ್ರಿಗೆ ಹೇಳೋದಿಷ್ಟೇ, ಎಲ್ಲೋ ಹೋಗಿ ಸಾವಿರಾರು ರೂಪಾಯಿ ಬಸ್ಸುಗಳಿಗೆ ಕಟ್ಟಿ ನೀವು ಅಷ್ಟು ದೂರ ಎಲ್ಲ ಹೋಗೋದ್ ಬದಲು ನಮ್ಮ ಮುಳಬಾಗ್ಲಲ್ಲಿ ಓಂ ಶಕ್ತಿ ಅವರು ದೇವಸ್ಥಾನದಲ್ಲಿ ಈ ಅಮ್ಮ ಪವರ್ ಏನೋ ಅಂತ ನಮ್ಗೆ ಗೊತ್ತಿದೆ. ನಾವು ಹಲವಾರು ಬಿಸ್ನೆಸ್ಗಳಿಗೆ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಮುಕ್ಕೊಂಡು ಹೋದ್ರೆ ನಮಗೆಲ್ಲ ಒಳ್ಳೇದಾಗಿದೆ. ಅದಕ್ಕೆ ನಾವು ಏನೋ ಇವತ್ತು ಒಂದು ನಾಲ್ಕು ಜನರಲ್ಲಿ ಗುರುತಿಸ್ಕೊಳ್ತಾ ಇದ್ವಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಓಂ ಶಕ್ತಿ.